ಕರ್ನಾಟಕ ಲೋಕಸೇವಾ ಆಯೋಗದಿಂದ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಹೊಸ ಅಧಿಸೂಚನೆ ಬಿಟ್ಟಿದೆ. ಸೊ ಏನಪ್ಪ ಅದು ಅಂತಂದರೆ, ಕೃಷಿ ಇಲಾಖೆಯಲ್ಲಿ ಒಂಬೈನೂರ ನಲವತ್ತೈದು ಹುದ್ದೆಗಳ ಬೃಹತ್ ನೇಮಕಾತಿಗೆ ಕೆ ಪಿ ಎಸ್ ಸಿ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಸೊ ಅದರಲ್ಲಿ ನೋಡಿ, ಕೃಷಿ ಅಧಿಕಾರಿಗಳು ಎಂಬತ್ತಾರು ಹುದ್ದೆಗಳು, ಸಹಾಯಕ ಕೃಷಿ ಅಧಿಕಾರಿಗಳಿಗೆ ಐನೂರ ಎಂಬತ್ತಾರು ಹುದ್ದೆಗಳು. ಸೊ ಇದು ನಾನ್ ಎಚ್ ಕೆ ಆಗಿರೋದ್ರಿಂದ ಆಲ್ಮೋಸ್ಟು ಆರುನೂರ ಎಪ್ಪತ್ತೆರಡು ಹುದ್ದೆಗಳು ನಿಮಗೆ ನಾನ್ ಎಚ್ ಕೆಲ್ ಸಿಗುತ್ತೆ. ಸೊ ಎಚ್ ಕೆಯಲ್ಲಿ ಹೈದರಾಬಾದ್ ಕರ್ನಾಟಕ ಆದರೆ ಆಲ್ಮೋಸ್ಟು ಅಲ್ಲೂ ಕೂಡ ಒಂದು ಟೂ ಹಂಡ್ರೆಡ್ ಸಮಥಿಂಗ್ ಇದೆ. ಎರಡು ಸೇರಿ ಒಟ್ಟು ಒಂಬೈನೂರ ನಲವತ್ತ ಐದು ಹುದ್ದೆಗಳ ಬೃಹತ್ ನೇಮಕಾತಿ ನಡೆಯುತ್ತೆ. ಸೊ ಯಾರು ಮಿಸ್ ಮಾಡಬೇಡಿ. ಸೊ ಮುಂದೆ ನೋಡೋಣ. ಸೊ ಆಯ್ಕೆ ಪ್ರಕ್ರಿಯೆ ಮತ್ತು ಕಾಲಮಿತಿ ನೋಡೋಣ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನವೆಂಬರ್ ಏಳನೇ ತಾರೀಕು. ಅಂದರೆ ಆಲ್ಮೋಸ್ಟು ಇನ್ನೂ ಹದಿನೈದು ದಿನ ಆದಮೇಲೆ ಈ ಅಪ್ಲಿಕೇಶನ್ಗೆ ನೀವು ಸಲ್ಲಿಸಬಹುದು. ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಸೊ ಅಕ್ಟೋಬರಿಂದ ನವೆಂಬರ್ ತನಕ ಇದನ್ನ ಅಪ್ಲೈ ಮಾಡಬಹುದು. ಸೊ ಸೊ ಶುಲ್ಕ ಪಾವತಿ ವಿಚಾರಕ್ಕೆ ಬಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ ಇದೆ. ಪ್ರವರ್ಗ two A, two B, three A, three B ವಿದ್ಯಾರ್ಥಿಗಳಿಗೆ ಮುನ್ನೂರು ರೂಪಾಯಿ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐನೂರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಕೆಟಗರಿ ಒನ್ನವರಿಗೆ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಯಿಂದ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಯಾವುದು ಫೀಸ್ ಇಲ್ಲ. ವಿಧಾನ ನಿಮಗೆ ಗೊತ್ತಿದೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಏನು ಪರ್ಸೆಂಟೇಜ್ ಆಫ್ ಮಾರ್ಕ್ಸ್ ಸೆಕ್ಯೂರ್ ಮಾಡ್ತೀರಾ, ಅದು ರಿಸರ್ವೇಷನ್ ಮತ್ತು ಮೆರಿಟ್ ಆಧಾರದ ಮೇಲೆ ಆಯ್ಕೆ ವಿಧಾನ ಇರುತ್ತೆ. ಸೊ ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ಹೇಗೆಪ್ಪ ಅಂತಂದರೆ, ಆಲ್ರೆಡಿ ಕೆ ಪಿ ಎಸ್ ಸಿ ಅವರು ಒಂದು ಪರೀಕ್ಷಾ ಪದ್ಧತಿಯ ಅದನ್ನೇ ಬದಲಾವಣೆ ಮಾಡಿ ಒಂದು ಆದೇಶನ ಕೂಡ ಹೊರಡಿಸಿದ್ದಾರೆ. ಸೊ ಇದು ತಲಾ ಮುನ್ನೂರು ಅಂಕಗಳ ಎರಡು ಆ, ಎರಡು ಲಿಖಿತ ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿದ್ದು ಎಂ ಸಿ ಕ್ಯೂ ಮಾದರಿಯಲ್ಲಿ ಇರುತ್ತವೆ. ಒನ್ ಬೈ ಫೋರ್ತ್ ಅಂತೂ ನೆಗೆಟಿವ್ ಮಾರ್ಕ್ಸ್ನ ಕಡಿತಗೊಳಿಸಲಾಗುತ್ತೆ. ಸೊ ಇದು ಆಲ್ಮೋಸ್ಟ್ ಇದು ಇಂಟರ್ವ್ಯೂ ಇಲ್ಲದೇ ಇರೋ, ಸಂದರ್ಶನ ಇಲ್ಲದಿರೋ ಹುದ್ದೆ ಆಗಿರೋದ್ರಿಂದ, ಗ್ರೂಪ್ ಬಿ, ಗ್ರೂಪ್ ಸಿ ಬರೋದ್ರಿಂದ ಇದಕ್ಕೆ ಎಮ್ ಸಿ ಕ್ಯೂ ಇರುತ್ತೆ. ತ್ರೀ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ ಎರಡು ಪೇಪರ್ಗೂ. ಸೊ ಜನರಲ್ ಪೇಪರು ಮತ್ತು ಸ್ಪೆಸಿಫಿಕ್ ಪೇಪರ್ ಎರಡೂ ಇರುತ್ತೆ. So timings one and half hour ಮತ್ತು ಎರಡು ಎರಡು ಗಂಟೆನೂ ಕೊಟ್ಟಿದ್ದಾರೆ. ಸೊ ಸೂಚನೆಗಳಲ್ಲಿ ಸಿಲೆಬಸ್ ಬಿಟ್ಟಿದ್ದಾರೆ. ಸೊ ಸಿಲೆಬಸ್ಸು ಹೋಗೋ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಯಲ್ಲಿ ಇರುತ್ತಂತೆ. ಏನಾದ್ರು ಅಸ್ಪಷ್ಟ ಇದ್ದರೆ ಆಂಗ್ಲ ಭಾಷೆನೇ ಫೈನಲ್ ಅಂತ ಅವರು ಇಂಗ್ಲೀಷ್ನೇ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇಲ್ಲಿ ಕೆಲವ್ರಿಗೆ ಡೌಟ್ ಆಗುತ್ತೆ, ತರ್ಟಿ ಫೈವ್ ಪರ್ಸೆಂಟ್ ಅಂದರೆ ಮುನ್ನೂರಕ್ಕೂ ಮುನ್ನೂರಕ್ಕೂ ತರ್ಟಿ ಫೈವ್ ಪರ್ಸೆಂಟ್ ತೆಗಿಬೇಕಂದ್ರೆ ಒಟ್ಟು ಆರುನೂರಕ್ಕೆ ಸಿಕ್ಸ್ ಹಂಡ್ರೆಡ್ ಮಾರ್ಕ್ಸ್ಗೆ ತರ್ಟಿ ಫೈವ್ ಪರ್ಸೆಂಟ್ ತೆಗಿಬೇಕಾಗುತ್ತೆ. ಓವರ್ ಇನ್ನೊಂದು ಏನು ಮುಖ್ಯ ಅಂದರೆ ನೋಡಪ್ಪ, ಹೊಸ ಸೂಚನೆ ಅಂತಂದರೆ, ಸೊ ಈ ಹುದ್ದೆಗಳು offline O M R sheet ಮತ್ತು ಆನ್ಲೈನ್ ಕಂಪ್ಯೂಟರ್ ಬೇಸ್ಡು ಎರಡೂ ಕೂಡ ನಡೆಸಲು ತೀರ್ಮಾನ ಆಗಿದೆ ಅಂತೆ. ಬಟ್ ಇನ್ನು ಯಾವುದು ಅಂತ ಫಿಕ್ಸ್ಡ್ ಆಗಿಲ್ಲ. ಸೊ ಅಂತಿಮ ತೀರ್ಮಾನ ಆಯೋಗದಿಂದಲೇ ಆಗಿರುತ್ತೆ. ಆಫ್ಲೈನಲ್ಲಿ ನಡೆಸ್ತಾರೋ ಅಥವಾ ಕಂಪ್ಯೂಟರ್ ಬೇಸಲ್ಲಿ ನಡೆಸ್ತಾರೋ ಎಕ್ಸಾಮನ್ನು. ಸೊ ಅದಕ್ಕೇನಾದರೂ ಕಂಪ್ಯೂಟರ್ ಬೇಸ್ಡ್ ನಡೆಸಬೇಕಂದ್ರೆ ಅದಕ್ಕೆ ಮಾಹಿತಿಯನ್ನು ಮೊದಲೇ ಪ್ರಕಟಣೆ ಮಾಡ್ತಾರಂತೆ. So almost offline O M R ನಮಗೆಲ್ಲ ನಡೆಯೋದು ಅನ್ಸುತ್ತೆ. ಸೊ ಅಷ್ಟು ಕೆ ಪಿ ಎಸ್ ಸಿ ಇನ್ನೂ ಡೆವಲಪ್ಮೆಂಟು ಇನ್ನೂ ಆಗಿಲ್ಲ. ಸೊ ಕ್ವಶನ್ ಪೇಪರ್ ಲೀಕ್ ಅದು ಇದು ಅಂತಲೇ ಇದೆ. ಸೊ ನೋಡೋಣ ಮುಂದೆ ಏನು ಮಾಡ್ತಾರೋ ಅಂತ. ಶೈಕ್ಷಣಿಕ ವಿದ್ಯಾರ್ಹತೆ ವಯೋಮಿತಿ ಅಂದರೆ ಆಲ್ಮೋಸ್ಟ್ ನಮ್ಗೆ ಆಲ್ರೆಡಿ ಗೊತ್ತಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಏಜ್ ರಿಲ್ಯಾಕ್ಸೇಷನ್ ಆರ್ಡರ್ ಅಂತ, ಅದನ್ನು ಬೇಕಾದ್ರೂ ಹೋಗಿ ನೋಡ್ಬೋದು, ನೀವು ನಮ್ಮ ಚಾನಲಲ್ಲಿದೆ. ಸೊ ನಾರ್ಮಲಾಗಿ ಹೊಸದಾಗಿ ಅಪ್ಡೇಟ್ ಆಗಿರುವಂಥ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ, ಪ್ರವರ್ಗವನ್ನು two A two B three three ಬಿಗೆ ನಲವತ್ತೊಂದು ವರ್ಷ, ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದಿಗೆ ನಲವತ್ತ್ಮೂರು ವರ್ಷ ಅಪ್ಡೇಟ್ ಆಗಿದೆ. ಎಕ್ಸ್ಟೆಂಡ್ ಮಾಡಿದರೆ ಮೂರು ವರ್ಷ ನಮಗೆ ಗೊತ್ತಿದೆ. ಮೊದಲಿಗೆ ನೋಡೋಣ. ಹುದ್ದೆಯ ಪದನಾಮ ಕೃಷಿ ಅಧಿಕಾರಿಗಳು, ವೇತನ ಶ್ರೇಣಿ ನಲವತ್ತ್ಮೂರು ಸಾವಿರದ ನೂರು ರೂಪಾಯಿಯಿಂದ ಎಂಬತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಸೊ ಹುದ್ದೆಗೆ ನಿಗದಿಪಡಿಸಲಾದ ವಿದ್ಯಾರ್ಹತೆ ಮತ್ತು ಹುದ್ದೆಗಳ ವರ್ಗೀಕರಣ. ಸೊ ನೋಡಿ ಇಲ್ಲಿ ಏನು ವಿದ್ಯಾರ್ಹತೆ ಕೊಟ್ಟಿದ್ದಾರೆ ನೋಡಿ, ಏಯ್ಟಿ ಫೈವ್ ಪರ್ಸೆಂಟ್ರಷ್ಟು ಹುದ್ದೆಗಳು ಈ ಬಿ ಎಸ್ ಸಿ ಕೃಷಿ ಮತ್ತು ಬಿ ಎಸ್ ಸಿ ಅನರ್ಸ್ ಕೃಷಿ ಅಂತ ನಾಲ್ಕು ವರ್ಷ ಓದಿರೋ ಡಿಗ್ರಿಗಳಿಗೆ ಏಯ್ಟಿ ಫೈವ್ ಪರ್ಸೆಂಟ್ ಅಷ್ಟು ಹುದ್ದೆನ ಮೀಸಲಿಟ್ಟಿರ್ತೀವಿ ಅಂತ. ಒಟ್ಟು ಏಯ್ಟಿ ಸಿಕ್ಸ್ ಜಾಬ್ಸಲ್ಲಿ ಕೃಷಿ ಅಧಿಕಾರಿಗಳು ಎಂಬತ್ತಾರು ಹುದ್ದೆಗಳಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಅಷ್ಟು ಬಿ ಎಸ್ ಸಿ ಕೃಷಿ ಮತ್ತು ಬಿ ಎಸ್ ಸಿ ಅನರ್ಸ್ ಕೃಷಿ ಓದಿರೋರಿಗೆ ಎಂಬತ್ತೈದರಷ್ಟು ಭಾಗ ಈ ಎಂಬತ್ತಾರು ಹುದ್ದೆಗಳಲ್ಲಿ ಸಿಗುತ್ತೆ. ಅಂದರೆ ಆಲ್ಮೋಸ್ಟು ಎಪ್ಪತ್ತೊಂದು ಹುದ್ದೆಗಳು ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಿರಬೇಕು. ಸೊ ಅದರದ್ದು ಕ್ಯಾಟಗರಿ ವೈಸ್ ರಿಸರ್ವೇಷನ್ ಇದು ಟೋಟಲ್ ಎಪ್ಪತ್ತೊಂದು ಹುದ್ದೆಗೆ ನೋಡ್ಕೊಳ್ಳಿ. ಕೃಷಿ ಅಧಿಕಾರಿಗಳಲ್ಲಿ ಇನ್ನು ಮಿಕ್ಕಿದ ಹದಿನೈದು ಪರ್ಸೆಂಟ್ ಏನು ಹುದ್ದೆ ಇದೆಯೋ ಅದರಲ್ಲೂ ಸೇಮ್ ಸಂಬಳ ಇರುತ್ತೆ. ಬಟ್ ಅದಕ್ಕೆ ಎಲಿಜಿಬಿಲಿಟಿ ಏನಿರುತ್ತೆ ಅಂದರೆ ಈ ಹದಿನೈದು ಪರ್ಸೆಂಟಲ್ಲಿ ಇಷ್ಟು ಏನು ತೋರಿಸಿದ್ದಾರೆ ಇಷ್ಟು ಓದಿರೋರು ಕೂಡ ಅಪ್ಲೈ ಮಾಡ್ಬೋದು. ಅದರಲ್ಲಿ ಬಿ ಟೆಕ್ಕು ಆಹಾರ ಮತ್ತು ತಂತ್ರಜ್ಞಾನ, ಆಹಾರ ತಂತ್ರಜ್ಞಾನ, ಬಿ ಎಸ್ ಸಿ ಕೃಷಿ ಮಾರುಕಟ್ಟೆ, ಬಿ ಎಸ್ ಸಿ ಅನರ್ಸ್ ಕೃಷಿ ಮಾರುಕಟ್ಟೆ, B S honours agriculture business management, B S C ಜೈವಿಕ ತಂತ್ರಜ್ಞಾನ, ಬಿ ಟೆಕ್ ಜೈವಿಕ ತಂತ್ರಜ್ಞಾನ, B S C agriculture engineering, B tech agriculture engineering. ಇದರಲ್ಲಿ ಹದಿನೈದು ಪರ್ಸೆಂಟ್ ಅಷ್ಟು ಅಂದರೆ ಆಲ್ಮೋಸ್ಟ್ ಎಂಬತ್ತಾರು ಹುದ್ದೆಗಳಲ್ಲಿ ಹದಿನೈದು ಪರ್ಸೆಂಟ್ ಅಂದರೆ ಹದಿಮೂರು ಹುದ್ದೆಗಳು ಇಲ್ಲಿ ಏನು ಕೊಟ್ಟಿದ್ದಾರೆ ಎಜುಕೇಷನ್ ಮಾಡಿರೋರು ಅಪ್ಲೈ ಮಾಡ್ಬೋದು. ಓಕೆನಾ? ಸೊ ಅದೇ ಥರ ಎರಡನೇ ಹುದ್ದೆಯಾದಂಥ ಸಹಾಯಕ ಕೃಷಿ ಅಧಿಕಾರಿಗಳಲ್ಲಿ ನಲವತ್ತು ಸಾವಿರದಿಂದ ಎಪ್ಪತ್ತೆಂಟು ಸಾವಿರ ಗಂಟ ಸಂಬಳ ಇರುತ್ತೆ. ಸೊ ಇದರಲ್ಲೂ ಕೂಡ ಎಂಬತ್ತೈದರಷ್ಟು ಉದ್ಯೋಗ ಬಿ ಎಸ್ ಸಿ ಕೃಷಿ ಮಾಡಿರಬೇಕು, ಅದು ಬಿ ಎಸ್ ಅನರ್ಸ್ ಕೃಷಿ ಓದಿರಬೇಕು. ಎಂಬತ್ತೈದು ಅಂದರೆ ಇದರಲ್ಲಿ ಸಹಾಯಕ ಕೃಷಿ ಅಧಿಕಾರಿಗಳಲ್ಲಿ ಒಟ್ಟು ಐನೂರು ಎಂಬತ್ತಾರು ಹುದ್ದೆಗಳಲ್ಲಿ ಎಂಬತ್ತೈದು ಪರ್ಸೆಂಟು ಅಂತಂದರೆ ಆಲ್ಮೋಸ್ಟು ನಾನ್ನೂರ ತೊಂಬತ್ತೆಂಟು ಹುದ್ದೆಗಳು B S C agriculture ಮಾಡಿರಬೇಕು. ಇನ್ನು ಹದಿನೈದು ಪರ್ಸೆಂಟಷ್ಟು ಸಹಾಯಕ ಕೃಷಿ ಅಧಿಕಾರಿಗಳನ್ನು ಇಲ್ಲಿ ಏನು ಕೆಳಗಣ್ಣದೆ ಕೊಟ್ಟಿದ್ದಾರೆ, ಅವರು ಅಪ್ಲೈ ಮಾಡ್ಬೋದು. ಸೊ ಅವರಿಗೆ ಎಂಬತ್ತೆಂಟು ಹುದ್ದೆಗಳನ್ನು ಮೀಸಲಿಟ್ಟಿದೆ. ಸಿ ಸಂಬಂಧಪಟ್ಟ ದಾಖಲೆಗಳನ್ನು ಎಲ್ಲಾನು ಜೋಪಾನಾಗಿ ಇಟ್ಕೊಂಡು, ಎಲ್ಲ ಸೂಚನೆಗಳನ್ನು ಓದ್ಕೊಂಡು ಅಪ್ಲೈ ಮಾಡಿ.